Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day eighty three, yes, ninety days ಚಾಲೆಂಜಲ್ಲಿ ಡೇ ಏಯ್ಟಿ ತ್ರೀ ಡೇಸ್ ನೋಡಿ. ಎಸ್, ಇವತ್ತು ನಾನು ಮಾಡ್ತಾರಂತ ಎಕ್ಸಸೈಸ್ ಬಂದುಬಿಟ್ಟು ಲೆಗ್ ಮಾಡ್ತೀನಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಕೂಡ ಗೌರವ ತಗೊಳ್ಳಿ. ಎಸ್, ಇವತ್ತು ನಾನು ಲೆಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಲೆಗ್ ಮಾಡೇ ಇರಲಿಲ್ಲ, ತುಂಬ ದಿನ ಆಗೋಗಿತ್ತು. ಹಾಗಾಗಿ ಇವತ್ತು ಲೆಗ್ ನೋಡಿ. ನನಗೆ ಇಷ್ಟ ಲೆಗ್ ಎಕ್ಸಸೈಸ್. ತುಂಬ ತುಂಬ ಜನ ನೋಡಿ ಅಪ್ಪರ್ ಬಾಡಿ ತುಂಬ ಚೆನ್ನಾಗಿರುತ್ತೆ, ಲೋವರ್ ಬಾಡಿ ಮಾತ್ರ ಕಮ್ಮಿ ಇರುತ್ತೆ. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರ್ಬೇಕು ನೋಡಿ. ಸ್ಪೆಷಲಿ ಲೆಗ್ ನೀವು ಆಲ್ಟರ್ನೇಟ್ ಡೇಸ್ ಮಾಡಿದ್ರು ಓಕೆ, ವೀಕ್ಲಿ ಒಂದು ಟೂ ಡೇಸ್ ತ್ರೀ ಡೇಸ್ ಮಾಡಿದ್ರೆ ಸೂಪರ್, ನೀವು ಬೇರೆ ಲೆವೆಲ್ ಸ್ಟ್ರೆಂತ್ ಆಗಿರುತ್ತೆ. ಆಮೇಲೆ ಬೇಕಾದ್ರೆ ಒಂದು ಸ್ವಲ್ಪ ಬಿಲ್ಡ್ ಆದಮೇಲೆ ಸ್ಟ್ರೆಂತ್ ಎಲ್ಲ ಬಿಲ್ಡ್ ಆಗಿ ಕ್ವಾಂಟಿಟಿ ನೀವು ಎಷ್ಟು ಮಾಡಿದ್ರೆ ಕ್ವಾಂಟಿಟಿ ಬಿಲ್ಡ್ ಮಾಡೋದು ಕಷ್ಟ ನೋಡಿ. ಲೆಗ್ಗಿಗೆ ಹಾರ್ಡ್ ವರ್ಕ್ ಸಿಕ್ಕಾಪಟ್ಟೆ ಮಾಡ್ಬೇಕು ನೋಡಿ. ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಒಂದು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ಬೇಕು ನೋಡಿ, ಡಬ್ಬಲ್ ಹಾಕ್ಬೇಕು, ಅದು ಅಷ್ಟು ಮಾಡಬೇಕು. ತುಂಬ ಜನ ನೋಡಿ ಅಪ್ಪರ್ ಬಾಡಿ ಅದು ಮಾತ್ರ ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಲೋವರ್ ಬಾಡಿ ಮಾತ್ರ ಇರೋದೇ ಇಲ್ಲ ನೋಡಿ. ಅದಕ್ಕೆ ಎಲ್ಲ ಕಡೆಯಿಂದ ಫಿಟ್ಟಾಗಿರ್ಬೇಕು ನೋಡಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಅದು ತುಂಬ ಜನ ಲೆಗ್ ಮಾಡೋದಿಲ್ಲ, ಚಿಕನ್ ಲೆಗ್ ಅಂತ ಅದಕ್ಕೆ ಕರೀತಾರೆ ನೋಡಿ ಕೆಲವರಿಗೆ. ಕೆಲವರು ನೋಡಿರ್ತಾರೆ ನಿಮ್ಮ ಫ್ರೆಂಡ್ಸ್ಗಳಲ್ಲೆಲ್ಲ ತುಂಬ ಜನ ಲೆಗ್ ಮಾಡೋದೇ ಇಲ್ಲ ನೋಡಿ. ಅಪ್ಪರ್ ಬಾಡಿ ತುಂಬ ಚೆನ್ನಾಗಿ ಮಾಡ್ತಾರೆ, ಲೋವರ್ ಬಾಡಿ ಮಾತ್ರ ಮಾಡೋದೇ ಇಲ್ಲ. ಎಲ್ಲ ಮಾಡಬೇಕು ನೋಡಿ. ಕೋರ್ ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ರೆಂತು, ಸ್ಟ್ಯಾಮಿನಾ, ಅದ್ರ ಜೊತೆಗೆ ಒಳ್ಳೆ ಆಹಾರ ತಿನ್ನಬೇಕು ನೋಡಿ. ಎಸ್, ಅದರಿಂದ ಕೋರ್ ಸ್ಟ್ರೆಂತ್ ಮಾಡಿದ್ದೆ, ಸ್ವಲ್ಪ ಪೇಯ್ನು ಎಲ್ಲ ಫ್ರೀ ಮಾಡ್ಕೋಬೇಕು ನೋಡಿ. ಎವ್ರಿ ಡೇ ಸ್ಕ್ವಾಟ್ ಕೂಡ ಮಾಡಿ ನೀವು. ನಿಮಗೆ ನೋಡಿ ಇದು ಹಿಪ್ ಮೊಬಿಲಿಟಿ ಕರೆಕ್ಟಾಗಿ ಫಾರ್ಮ್ ಬರಬೇಕಾದ್ರೆ ನೀವು ಡೈಲಿ ಮಾಡಬೇಕು ನೋಡಿ. ಆಮೇಲೆ ನಿಮ್ಮ ಲೋವರ್ ಬಾಡಿ ಕೂಡ ಸ್ಟ್ರೆಂತ್ ಆಗ್ತಾ ಹೋಗುತ್ತೆ. Yes, breathe in down, breathe out up ನೋಡಿ. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡ್ಕೋಬೇಕು ನೋಡಿ. ಡೈಲಿ ಮಾಡಿ. ನೀವು ಫ್ರೀ ಎಕ್ಸಸೈಸ್ ಮಾಡ್ತಾ ಇರ್ತೀರಲ್ವ, ಅದ್ರ ಜೊತೆಗೆ ಡೈಲಿ ಆ್ಯಡ್ ಮಾಡ್ಕೊಳ್ಳಿ ನಿಮ್ಮ ಸ್ಕ್ವಾಟ್ನ. ಡೈಲಿ ಒಂದು ಫಿಫ್ಟೀನ್ ಅಥವಾ ಟ್ವೆಂಟಿ ಮಾಡಿ, ಒಂದು ಟೂ ಸೆಟ್ ಅಥವಾ ತ್ರೀ ಸೆಟ್ ಮಾಡಿ, ಸೂಪರ್. ನೀವು ನಿಮಗೆ ಮೊಬಿಲಿಟಿ, ಸ್ಟ್ಯಾಮಿನಾ, ಸ್ಟ್ರೆಂತ್ ಎಲ್ಲ ಮೊಮೆಂಟಮ್ ಲೆಗ್ಗಿದ್ದರೆ ಲೆಗ್ ಮಾಡಿದಾಗೆ ನೋಡಿ ನಿಮಗೆ ಸ್ಟ್ರೆಂತು, ಸ್ಟ್ಯಾಮಿನಾ ಬೇರೆ ಲೆವೆಲ್ ಇರುತ್ತೆ. ಎಸ್, ಇಲ್ಲೇ ಫಸ್ಟ್ ಎಕ್ಸಸೈಸ್ ನೋಡಿ ಇವತ್ತು. ಸೊ ವೆಯ್ಟ್ಸ್ ತುಂಬ ದಿನ ಆಗಿತ್ತು, ಸ್ವಲ್ಪ ಕಮ್ಮಿ. ನೆಕ್ಸ್ಟ್ ನೈಂಟಿ ಡೇಸ್ ಆದಮೇಲೆ ಸ್ವಲ್ಪ ವೆಯ್ಟ್ಸ್ ಸ್ವಲ್ಪ ಸ್ಟಾರ್ಟ್ ಮಾಡ್ತೀನಿ, ಸ್ವಲ್ಪ ತಿಂತೀನಿ ಕಾರ್ಬ್ಸು, ಅವಾಗ ಪುಷ್ ಮಾಡ್ಬೋದು ನೋಡಿ. ಅದೇ ಅದೇ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಕಮ್ಮಿನೇ ವೆಯ್ಟ್ ಟ್ರೈನಿಂಗ್ ಮಾಡಬೇಕು ನೋಡಿ. ಅಂದರೆ ರಿಸ್ಕ್ ಕಮ್ಮಿ ತೊಗೋಬೇಕು. ಒಂದು ಏಜಲ್ಲಿ ಇರುತ್ತೆ ನೆಲ ಗುದ್ದಿ ಜಲ ತೆಗೆದು, ಇವಾಗೆಲ್ಲ ಕಮ್ಮಿ ಮಾಡ್ಬೇಕು ನೋಡಿ. ಯಾಕಂದರೆ ಅದು ರಿಸ್ಕ್, ಅದು ಏನಾದರೂ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಸ್ಟ್ರಗಲ್ ಮಾಡೋದೇ ನೋಡಿ. ಯಾರು ಮಾಡಿರ್ತಾರೆ ಅವರೇ ನೋಡಿ. ಅದು ಕಮಿಟ್ಮೆಂಟು, ಅದು ಇದು ಮನುಷ್ಯನಿಗೆ ಒಂದು ಏಜ್ ಆದಮೇಲೆ ಇರುತ್ತೆ ನೋಡಿ. ಅವಾಗೆಲ್ಲ ರಿಸ್ಕ್ ಕಮ್ಮಿ ತೊಗೋಬಾರ್ದು. ಮನೆ ಮನೆ ನಡೆಸೋರು ಯಾರೇ ಆಗಿರಲಿ, ಅವ್ರು ಯಾವುದೇ ಆಗಲಿ, ಇವಾಗ ಒಂದು ನೋಡಿ ಏಜ್ ಆಗ್ತಿದ್ದಂಗೆ ಎಲ್ಲನೂ ಸ್ಟಾಪ್ ಆಗಿಬಿಡುತ್ತೆ ನೋಡಿ. ಜವಾಬ್ದಾರಿ ಅಂತ ಬಂದಮೇಲೆ ಮನುಷ್ಯನಿಗೆ ಒಂದು ಏಜಲ್ಲಿ ನೋಡಿ ತುಂಬ ಸ್ಪೀಡ್ ಬೈಕು, ಕಾರು ಎಲ್ಲ ತುಂಬ ಸ್ಪೀಡ್ ಓಡಿಸ್ತಾ ಇರ್ತಿದ್ದೆ. ಒಂದು ಸ್ವಲ್ಪ ಆದಮೇಲೆ ನೋಡಿ ಮತ್ತೆ ಎಲ್ಲ ಸ್ಟಾಪ್ ಆಗಿಬಿಡುತ್ತೆ.
ಆಮೇಲೆ ನಾನು ಈ ಜಿಮ್ಮಲ್ಲೂ ಅಷ್ಟೇ ತುಂಬ ಎಗರಾಡೋದೆಲ್ಲ ಜಾಸ್ತಿ ಅವಾಗೆಲ್ಲ, ತುಂಬ ಬೇರೆ ಬೇರೆ ಮದುವೆ ಆದಮೇಲೆ ಅಂತೂ ಇನ್ನೂ ಸ್ಟಾಪ್ ಮಾಡಿಬಿಟ್ಟೆ. ಆಮೇಲೆ ಏನಾದ್ರು ಇಂಜುರಿ ಇಂಜುರಿ ಆಗಿಬಿಟ್ರೆ ತುಂಬ ರಿಸ್ಕ್ ಅಲ್ವಾ ಅಂತ. ಯೋಗ ಅಷ್ಟೇ ನೋಡಿ, ಒಂದು ಏಜಲ್ಲಿ ಆದಾಗ ವೆಯ್ಟ್ ಟ್ರೈನಿಂಗ್ ತುಂಬ ಮಾಡ್ತಾ ಇರ್ತಿದ್ದೆ, ಹೆವಿ ವೆಯ್ಟ್ಸ್ ಹೊಡೆಯೋದು, ರಿಸ್ಕ್ ತೊಗೊಳೋದು ಜಾಸ್ತಿ. ಇವಾಗ ಆಮೇಲೆ ತುಂಬ ಏನಕ್ಕೆ ಅಂತವೆಲ್ಲ ನೋಡಿ, ಒನ್ ಟೈಮ್ ಏನಾದರೂ ಇಂಜುರಿ ಆಗಿಬಿಟ್ರೆ ಸ್ಟ್ರಗಲ್ ಮಾಡೋದು ನಾವೇ ನೋಡಿ, ಯಾರು ಮಾಡಿರ್ತಾರೋ ಅವರೇ ಅಲ್ವಾ. ಅದಕ್ಕೆ ಕೇರ್ಫುಲ್ಲಾಗಿ ಮಾಡ್ಬೇಕು ನೋಡಿ, ಕಂಫರ್ಟಬಲ್ ವೆಯ್ಟ್ ಹಾಕ್ಕೊಂಡು ಕಮ್ಮಿ ವೆಯ್ಟೇ ಮಾಡಿ, ಫಿಟ್ಟಾಗಿರಬೇಕು, ಆರೋಗ್ಯ ಇರಬೇಕು, ಅದೇ ಅಲ್ವಾ. ತುಂಬ ಜನಕ್ಕೆ ಅದೇ ಬೇಕು, ಆರೋಗ್ಯವಾಗಿರಬೇಕು, ಫಿಟ್ಟಾಗಿರಬೇಕು ಅಂತ. ಏನು ಹೆವಿ ಹೊಡೆದ್ಬಿಟ್ಟು ಬಿಲ್ಡ್ ಆಗೋಕ್ಕೆ. ಈ ಪ್ರೊಫೆಷ್ನಲ್ ಬಾಡಿ ಬಿಲ್ಡ್ರ್ ಬೇರೆ ಥರ ನೋಡಿ, ಅವರು ಮಾಡ್ತಿರ್ತಾರೆ ಕರೆಕ್ಟಾಗಿ ವೆಯ್ಟ್ ಟ್ರೈನಿಂಗ್ ಮಾಡ್ತಾರೆ, ಅಂದರೆ ಒಳ್ಳೆ ಡಯಟು ಮಾಡ್ತಾರೆ, ಅವರು ಕಾಂಪಿಟೇಷನ್ ಮಾಡಬೇಕು ಅಂತ ಅವ್ರದ್ದು ಬೇರೆ ಥರ ಇರುತ್ತೆ. ಅಂದರೆ ಒಬ್ರಿಗಿಂತ ಒಬ್ಬರು ಇರ್ತಾರಲ್ವ, ಹಾಗೆ ನೋಡಿ. ಎಸ್, ಅವ್ರದ್ದೇ ಒಂಥರ ಟ್ರ್ಯಾಕ್ ಬೇರೆ. ನಾವು ನಾರ್ಮಲ್ ಫಿಟ್ಟಾಗಿದ್ದೆ ಆರೋಗ್ಯವಾಗಿದ್ದರೆ ಸಾಕು ನೋಡಿ. ಕಮ್ಮಿ ಪರ್ಸೆಂಟೇಜಲ್ಲಿ ವೆಯ್ಟ್ ಟ್ರೈನಿಂಗ್ ಮಾಡಿಕೊಂಡು ಇರಬೇಕು ನೋಡಿ. ಎಸ್, ಎಲ್ಬೋ ಮುಂದೆ ಇಟ್ಕೋಬೇಕು ನೋಡಿ, ಹಿಂಗೆ ಹಿಂದೆ ಇಟ್ಕೋಬಾರ್ದು, ಸ್ಲೋ ಹಿಂಗೆ ಇಟ್ಕೋಬೇಕು. ಸುಮ್ಮನೆ ಜಸ್ಟ್ ಬ್ಯಾಲೆನ್ಸ್ಗೋಸ್ಕರ ನೋಡಿ. ಪುಷ್ ಬ್ಯಾಕ್ ಪುಷ್ ಮಾಡಿಕೊಂಡೇ ಹೋಗ್ಬೇಕು ನೋಡಿ. ಎಸ್, ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು ನೋಡಿ. ಎಸ್, ಅವಾಗೆ ನೋಡಿ ನಿಮ್ಮ ಕೆಳಗೆ ಹೋದಾಗ ಗ್ಲೂಟ್ಸ್ ಮತ್ತು ಹ್ಯಾಮ್ಸ್ಟ್ರಿಂಗ್ ಫುಲ್ ಸ್ಟ್ರೆಚ್ ಆಗುತ್ತೆ, ಮೇಲೆ ಬಂದಾಗ ಕ್ವಾಡ್ರಿಸೆಪ್ ಮಸಲ್ ವರ್ಕ್ ಆಗುತ್ತೆ ನೋಡಿ. Yes, breathe in down, breathe out out up. ಈ ಕ್ವಾಡ್ರಿಸೆಪ್ ಮಸಲ್ ಫುಲ್ ಮೇಲೆ ಬಂದಾಗ ಮಸಲ್ ಕಾಂಟ್ರಾಕ್ಟ್ ಆಗೋದು ಅವಾಗೆ ನೋಡಿ. ತುಂಬ ಜನ ನೀ ಟಕ್ ಟಕ್ ಅಂತ ಹೊಡಿತಾರೆ, ಏನಿಲ್ಲ, ನಾರ್ಮಲ್ ಬಂದು ಲಾಕ್ ಮಾಡ್ಕೋಬೇಕು. ಲಾಕ್ ಅಂದರೆ ಕರೆಕ್ಟಾಗಿ ಬಂದು ನಿಂತ್ಕೋಬೇಕು ನೋಡಿ, ಅವಾಗ ನಿಮ್ಗೆ ಕ್ವಾಡ್ರಿಸೆಪ್ ಮಸಲ್ ವರ್ಕ್ ಆಗೋದು ನೋಡಿ. Yes, breathe in down, breathe out up. ಕೆಳಗೆ ಹೋದಾಗ ಹ್ಯಾಮ್ಸ್ಟ್ರಿಂಗ್ ಗ್ಲೂಟ್ ಫುಲ್ ಸ್ಟ್ರೆಚ್ ಆಗುತ್ತೆ ನೋಡಿ. ಈ ಲಂಜಸ್ ಎಲ್ಲ ಮಾಡಿದಾಗ ನಿಮಗೆ ಗ್ಲೂಟ್ಸ್ ಎಲ್ಲ ತುಂಬ ಜನಕ್ಕೆ ಇರೋದಿಲ್ಲ ನೋಡಿ, ಕುಂಡಿನೇ ಇರಲ್ಲ. ಅಂದರೆ ಎಲ್ಲ ಕಡೆಯೂ ಇರಬೇಕು ಫಿಟ್ಟಾಗಿ ಇದ್ದರೆ, ಕ್ವಾಂಟಿಟಿ ಜಾಸ್ತಿ ಅಲ್ಲ, ಕರೆಕ್ಟಾಗಿರಬೇಕು, ಸ್ಟ್ರೆಂತ್ ಇರಬೇಕು, ಲೂಸ್ ಲೂಸ್ ಅಲ್ಲ ಇರೋದೆಲ್ಲ ನೋಡಿ. ಎಸ್, ಲೋವರ್ ಬಾಡಿ ಸ್ಟ್ರೆಂತ್ ಇದ್ರೇ ನಿಮ್ಮ ಸ್ಟ್ಯಾಮಿನ ಬೇರೆ ಥರ ಇರುತ್ತೆ ನಿಮ್ಮದು, ತುಂಬ ಮೆಟಬಾಲಿಸಮ್ ಹೆವಿ ಇರುತ್ತೆ ನಿಮಗೆ. ಈ ಸ್ಪೋರ್ಟ್ಸಲ್ಲಿ ನೋಡಿ ಸಿಕ್ಕಾಪಟ್ಟೆ ಲೋವರ್ ಬಾಡಿ ತುಂಬ ಸ್ಟ್ರಾಂಗಾಗಿ ಇಟ್ಕೊಂಡು ಫಿಟ್ಟಾಗಿ ಹೆಂಗಿರುತ್ತೆ ನೋಡಿ ಅವ್ರದ್ದು ಲೋವರ್ ಬಾಡಿ ಹೆವಿ ಇರುತ್ತೆ ಸ್ಪೋರ್ಟ್ಸ್ ಇರೋ ಮಾಡೋರಿಗೆ. ಎಸ್, ಫಸ್ಟ್ ಎಕ್ಸಸೈಸ್ ಇಲ್ಲೇ ಮುಗೀತು ನೋಡಿ, ಸ್ಮಿತ್ ಅದೇ ಸಾರಿ ಸ್ಕ್ವಾಟ್ ಇಲ್ಲೇ, ಸ್ಕ್ವಾಟ್ ರ್ಯಾಕಲ್ಲೇ. ಇವಾಗ ಇಲ್ಲೇ ನೋಡಿ ವಿ ಸ್ಕ್ವಾಟ್ ಮಾಡ್ತೀನಿ ನೋಡಿ. ನಮ್ಗೆ ಇವಾಗ ಒಂದು ಮಷಿನ್ ನೆಕ್ಸ್ಟ್ ಬರ್ತಾ ಇದೆ, ಅಡಕ್ಟರ್ ಅಬ್ಡಕ್ಟರ್ ಎರಡಕ್ಕೂ ವರ್ಕ್ ಆಗೋಂಥದ್ದು ಒಂದು ಮಷಿನ್ ಇದೆ. ಅಂದರೆ ಇನ್ನರ್ ತೈಸ್ ಔಟರ್ ತೈಸ್ ಮಾಡೋದಿರುತ್ತೆ ನೋಡಿ ಇದು. ಅದೇ ನೋಡಿ ಅಬ್ಡಕ್ಟರ್ ಮತ್ತು ಅಡಕ್ಟರ್ ಮಸಲ್ ಎರಡೂ ವರ್ಕ್ ಆಗುತ್ತೆ ಅದರಲ್ಲಿ, ಎರಡೂ ಇರುತ್ತೆ ಅದರಲ್ಲಿ ಚೇಂಜ್ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ವಿ ಸ್ಕ್ವಾಟ್ ನೋಡಿ. ಎಸ್, ಅವಾಗೆಲ್ಲ ಮಷಿನೆಲ್ಲ ಬರೋಕ್ಕೆ ಮುಂಚೆಗೆ ಇವೇ ನೋಡಿ ಎಲ್ಲ <laughs> ವೆಯ್ಟ್ಸು ಎಲ್ಲ ಇದೇ ಥರ ರಾಡಲ್ಲೇ ಡಂಬಲ್ಸಲ್ಲೇ ನೋಡಿ ಮಷಿನ್ಗಿಂತ. Yes, breathe in down, breathe out up ಮಾಡಿ. ಮೇಲೆ ಬಂದಾಗ ಗ್ಲೂಟ್ ಸ್ಕ್ವೀಸ್ ಮಾಡಬೇಕು, ಸ್ಲೋ ಆಗಿ ಹೋಗಬೇಕು. ತುಂಬ ಜನ ನೋಡಿ ಫೋನ್ ನೋಡ್ಕೊಳ್ತಾ ಇರ್ತಾರೆ, ಗೊತ್ತೇ ಆಗಲ್ಲ ಅವ್ರಿಗೆ ಕ್ಯಾಮ್ರಾ ನೋಡಿ. ತುಂಬ ಜನ ನೋಡಿ ಫೋನ್ ಅನ್ನೋದು ಅಡಿಕ್ಟ್ ಆಗಿಬಿಟ್ರೆ ನಿಮಗೆ ರೋಡಲ್ಲೂ ಅಷ್ಟೇ ತುಂಬ ಕೆಲವರು ತುಂಬ ರೋಡಲ್ಲೆಲ್ಲ ಕೆಲವರು ನೋಡಿಕೊಂಡು ರೀಲ್ಸ್ ನೋಡ್ಕೊಂಡು ಅದು ವರ್ಸ್ಟ್ ಅದು. ಯಾಕಂದರೆ ಏನಾದರೂ ಆಗ್ಬಿಟ್ರೆ ನಾಳೆ ದಿನ ಗಾಡಿಗಳು ಓಡಾಡ್ತಿರ್ತವೆ ಆ ಕಡೆ ಈ ಕಡೆ, ಯಾರಿಗೋ ಎದುರುಗಡೆಯವ್ರನ್ನ ಹೋಗಿ ಡಿಕ್ಕಿ ಡಿಚ್ಚಿ ಹೊಡೆಯೋದು ಅಥವಾ ಟಚ್ ಮಾಡೋದು, ಅದೆಲ್ಲ ರಿಸ್ಕ್ ನೋಡಿ, ತುಂಬ ಡೇಂಜರ್ ಅದು.
ತುಂಬ ಜನ ಫೋನ್ ನೋಡಿಕೊಂಡೇ ಇರೋದು. ಜಿಮ್ಮಲ್ಲೂ ಅಷ್ಟೇ ತುಂಬ ಜನ ಫೋನ್ ಯೂಸ್ ಮಾಡ್ತಾರೆ ನೋಡಿ. ದಯವಿಟ್ಟು ಮಾಡಬೇಡಿ, ಎಕ್ಸಸೈಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇವ್ರು ನೋಡಿ ಅಲ್ಲಿ ಕ್ಯಾಮ್ರಾ ಇಟ್ಟಿದ್ರೆ ಹಂಗೆ ಬರ್ತಾರೆ, ಅಲ್ಲೇ ಬಂದು ನಿಂತರು ಮತ್ತೆ ಹೋದರು. ಏನು ಅದು ಗೊತ್ತಾಗಲ್ಲ ಅವ್ರಿಗೆ. ಹಾಗೆ ನೋಡಿ, ಮತ್ತು ತುಂಬ ಜನ ಮೊಬೈಲ್ ಯೂಸ್ ಮಾಡಬೇಡಿ, ಕಮ್ಮಿ ಪರ್ಸೆಂಟೇಜ್. ನಾನು ಯೂಸ್ ಮಾಡ್ತೀನಿ, ಬಟ್ ಕ ಒಂದು ಟೈಮ್ ಇಟ್ಕೊಂಡಿರ್ತೀನಿ ನಾನು ಅಷ್ಟೇ ಟೈಮ್ ನೋಡಿ. ಸೋಷಿಯಲ್ ಮೀಡಿಯಾ ಇನ್ಸ್ಟಾಗ್ರಾಮ್ ಆಗಲಿ ಅಥವಾ ಏನೇ ಆಗಲಿ ಒಂದಿಷ್ಟೇ ಅವ ಇಷ್ಟು ಮಿನಿಟ್, ಒಂದು ಟೂ ಅವರ್ಸ್ ಇಟ್ಕೊಂಡಿದ್ದೀನಿ ಅಷ್ಟೇ ನೋಡಿ. ಅದು ಎಂಟೈರ್ ಡೇಯಲ್ಲಿ ಅದು ಟೂ ಅವರ್ಸಲ್ಲಿ ನೈಟ್ ಅಷ್ಟೇ ರಿಮೈನ್ ಮಾಡುತ್ತೆ ನೋಡಿ. ನನಗೇನಕ್ಕಂದರೆ ಟೈಮ್ ಜಾಸ್ತಿ ಬೇಕಾಗುತ್ತಂದರೆ ನೋಡೋದಕ್ಕಿಂತ ಬರೀ ಎಡಿಟಿಂಗ್ ಮಾಡ್ತಾ ಇರ್ತೀನಿ, ಅಲ್ಲೇ ಟೈಮ್ ತೊಗೊಳುತ್ತೆ ನನಗೆ ಓವರಾಲ್. ಎಸ್, ಅಲ್ಲೇ ಸ್ಕ್ವಾಟ್ ಆಯಿತು, ವಿ ಸ್ಕ್ವಾಟ್ ಆಯಿತು ನೋಡಿ. ಇಲ್ಲಿ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ, hamstring curl, breathe out, slow breathe in ಮಾಡಬೇಕು ನೋಡಿ. ಮಸಲ್ ಕಾಂಟ್ರಾಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಇದೆ ನೋಡಿ, ಕಂಪ್ಲೀಟ್ ಕಾಂಟ್ರಾಕ್ಟ್ ಮಾಡ್ಕೋಬೇಕು. ಈಗ ಬೈಸೆಪ್ ಮಸಲ್ ಮಾಡ್ತೀವಲ್ಲ, ಹ್ಯಾಮ್ಸ್ಟ್ರಿಂಗ್ ಕರ್ಲ್ ಮಾಡ್ತೀವಿ, ಬೈಸೆಪ್ ಡಂಬಲ್ ಕರ್ಲ್ ಮಾಡ್ತೀವಲ್ಲ, ಅದೇ ಥರ ನೋಡಿ ಇದು ಹ್ಯಾಮ್ಸ್ಟ್ರಿಂಗ್ ಕರ್ಲ್ ನೋಡಿ. ಇದು ಫೋಲ್ಡ್ ಮಾಡಿ ಬಿಡಬೇಕು, ಕರೆಕ್ಟಾಗಿ ನಿಧಾನ ಬಿಡಬೇಕು ನೋಡಿ ಮೇನು. ಎಸ್, ಬ್ರೀದ್ ಔಟ್ ಇಟ್ಕೊಳ್ಳಿ, ನಿಧಾನ ಬಿಡು. ಎಷ್ಟು ಕಂಟ್ರೋಲ್ ಮಾಡ್ತೀರೋ ಅಷ್ಟು ಎಫೆಕ್ಟಿವ್ ನೋಡಿ ಅದು. ಎಷ್ಟು ಕಂಟ್ರೋಲ್ ಮಾಡ್ತೀರೋ ಅಷ್ಟು ಎಫೆಕ್ಟಿವ್ ಆಗಿರುತ್ತೆ ಅದು. ಯಾವಾಗಲೂ ಅಷ್ಟೇ ಮಸಲ್ ನೋಡಿ, ಇವಾಗ ನೀವು ಯಾವುದೇ ಮಾಡ್ತಾರೆ ಎಕ್ಸಸೈಸ್ ಮಾಡಬೇಕಾದ್ರೂ ಆ ಗ್ರಾವಿಟಿ ಕಂಟ್ರೋಲ್ ಮಾಡಿ ನಿಧಾನ ಬಿಡಬೇಕು ನೋಡಿ. ಮಸಲ್ನ ಕಾಂಟ್ರಾಕ್ಟ್ ಮಾಡಿ ಸ್ಲೋವಾಗಿ ರಿಲೀಸ್ ಮಾಡಬೇಕು, ಬಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಸ್ಲೋ ಆಗಿ breathe out, slow breathing. ತುಂಬ ಜನ ಮೈಂಡ್ ಡೈವರ್ಟ್ ಮಾಡ್ತಾ ಇರ್ತಾರೆ, ಆ ಕಡೆ ಈ ಕಡೆ ಯೋಚನೆ ಮಾಡ್ತೀರಾ. ದಯವಿಟ್ಟು ಯೋಚನೆ ಮಾಡೋಕೆ ಹೋಗ್ಬಿಡಿ. ಜಿಮ್ ಬಂದಮೇಲೆ ಜಿಮ್ಮೇ ಲೋಕ ನಿಮಗೆ, ಜಿಮ್ಮೇ ಪ್ರಪಂಚ, ಅಲ್ಲೇ ಇರಬೇಕು ನೋಡಿ. ಎಂಜಾಯ್ ಮಾಡಿ, ಖುಷಿಯಿಂದ ಎಲ್ಲರ ಜೊತೆ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಚೆನ್ನಾಗಿರಿ. ಒನ್ ಅವರ್ ಬರ್ತೀರಾ, ಒನ್ ಅವರ್ ಅಲ್ವಾ, ಹ್ಯಾಪಿಯಾಗಿ ಖುಷಿಯಾಗಿರಬೇಕು, ಖುಷಿಯಿಂದನೇ ಹೋಗ್ಬೇಕು ನೋಡಿ. ಟ್ರೈನರ್ ಜೊತೆ ಖುಷಿ ಖುಷಿಯಾಗಿ ಚೆನ್ನಾಗಿರಿ, ಹಾಯ್ ಬಾಯ್ ಹೇಳ್ಕೊಂಡು, ಅದೇ ಅಲ್ವಾ, ಎಲ್ಲರ ಜೊತೆ ಚೆನ್ನಾಗಿರ್ಬೇಕು ನೋಡಿ. ಎಸ್, ಏನೇ ಇದ್ರೂ ಟ್ರೈನರ್ನ ಕೇಳಿ ಹೇಳ್ಕೊಡ್ತಾರೆ ಖಂಡಿತ. ನೀವು ಗೌರವ ಕೊಡಬೇಕು, ಟ್ರೈನರ್ನ ಕೇಳಬೇಕು, ಪ್ರೀತಿಯಿಂದ ಮಾತಾಡಿದಾಗ ಖಂಡಿತ ನಿಮ್ಗೆ ಗೌರವ ಕೊಟ್ಟೇ ಕೊಡ್ತಾರೆ, ಹೇಳಿ ಕೊಡೇ ಕೊಡ್ತಾರೆ. ಅದೇ ನೀವು ಹೇಗೆ ಬಿಹೇವ್ ಮಾಡ್ತೀರೋ ಅದ್ರ ಮೇಲೆ ಹೋಗುತ್ತೆ ನೋಡಿ ಅಲ್ವಾ. ಎಸ್, ಅವ್ರ ಕರ್ತ ನಮ್ಮದು ನಂದು ಸ್ಪೆಷಲ್ ಹೇಳ್ಬೇಕಂದ್ರೆ ನಮ್ಮದು ಹೋಗಿ ರೆಸ್ಪೆಕ್ಟ್ ಕೇಳೋದನ್ನ ಕೇಳ್ತೀವಿ, ಆಮೇಲೆ ಅವ್ರಿಗೆ ಬಿಟ್ಟಿರೋದು ನೋಡಿ. Yes, lifting, breathe out, slow breathe ನೋಡಿ. ಮಸಲ್ ಮೇಲೆ ಕಾನ್ಸಂಟ್ರೇಟ್ ನೋಡಿ, ಫುಲ್ ಕಾಂಟ್ರಾಕ್ಟ್ ಮಾಡ್ಕೋಬೇಕು, ಸ್ಲೋವಾಗಿ ರಿಲೀಸ್ ಮಾಡಬೇಕು ನೋಡಿ. Yes, breathe out, slow breathing. ನೀವು ಎಷ್ಟು ಹೋಲ್ಡ್ ಮಾಡಿಬಿಡ್ತೀರೋ ಅಷ್ಟು ಎಫೆಕ್ಟಿವ್ ಆಗಿರುತ್ತೆ. ಲಾಸ್ಟಲ್ಲಿ ಇನ್ನೂ ಹೋಲ್ಡ್ ಮಾಡಿದ್ರೆ ಅದು ಫೇಲ್ಯೂರ್ ನೋಡಿ. ಎಸ್, ತುಂಬ ಜನ ವೆಯ್ಟ್ಸ್ ಹಾಕೊಂಡು ಹೊಡೆಯೋದಲ್ಲ ನೋಡಿ, ಕರೆಕ್ಟಾಗಿ ಕಮ್ಮಿ ವೆಯ್ಟ್ ಹಾಕ್ಕೊಂಡ್ರು ಕರೆಕ್ಟಾಗಿ ಮಾಡ್ಬೇಕು ನೋಡಿ. ಹೋಲ್ಡ್ ಮಾಡಬೇಕು, ನಿಧಾನ ಬಿಡಬೇಕು ನೋಡಿ. ಎಸ್, ಲಾಸ್ಟ್ ಎಕ್ಸಸೈಸ್ ಇದು ಕಾಫ್ ರೈಸ್ ನೋಡಿ. ಕಾಫ್ ರೈಸ್ ಮಾಡಲೇಬೇಕು ನೋಡಿ. ತುಂಬ ಜನ ನೋಡಿ ಎಲ್ಲ ಇವಾಗ ನೋಡಿ, ತುಂಬ ಜನ ಅಪ್ಪರ್ ಬಾಡಿ ಎಲ್ಲೂ ಅಷ್ಟೇ ನೋಡಿ, ಅಪ್ಪರ್ ಬಾಡಿ ತುಂಬ ಚೆನ್ನಾಗಿರುತ್ತೆ ನೋಡಿ, ಎಲ್ಬೋಯಿಂದ ಮೇಲ್ಗಡೆ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಫೋರ್ ಆರ್ಮ್ಸ್ ನೋಡಿ ಕಮ್ಮಿ ಇರುತ್ತೆ. ಹಾಗೆ ನೋಡಿ ನೀಯಿಂದ ಮಾಡೋದು ರೆಗ್ಯುಲರ್ ಮಾಡೋರು ಅಷ್ಟೇ ನೋಡಿ, ನಾನು ಮಾಡೋದು ಅಷ್ಟೇ, ಎಷ್ಟು ಮಾಡಿದ್ರು ಅಷ್ಟೇ. ಕಾಫ್ ನಿಮಗೆ ಕಾಫ್ ಆಗಿರ್ಬೋದು ಮತ್ತು ಫೋರ್ ಆರ್ಮ್ಸ್ ಆಗಿರ್ಬೋದು ನೋಡಿ. ಈ ಕಾಫ್ ಮಸಲ್ ಮತ್ತು ಫೋರ್ ಆರ್ಮ್ಸ್ ಇವೆರಡು ತುಂಬ ಕಮ್ಮಿ ಮಾಡ್ಬೇಕು ನೋಡಿ.
ಎಸ್, ಈ ಕಾಫ್ ರೈಸ್ ನೋಡಿ, breathe out, slow breathe in ನೋಡಿ. ಹಿಡ್ಕೋಬೇಕು, ನಿಧಾನ ಬಿಡಬೇಕು. ತುಂಬ ಜನ ನಮ್ಮ ಹತ್ರ ಬಾಕ್ಸ್ ಹಾಕೊಂಡು ಮಾಡ್ತಾರೆ ಸ್ಮಿತ್ ಮಷೀನ್, ಅದು ಎಗರು ಬಿಡುತ್ತೆ. ತುಂಬ ಸತಿ ಸಿಗಾಕೊಂಡಿದ್ದೇನೆ. ಹಳೆ ಬಿಡ ಹಳೆ ವಿಡಿಯೋದಲ್ಲೂ ಹೇಳಿದ್ದೀನಿ, ತುಂಬ ರಿಸ್ಕ್ ತೊಗೋಬೇಡಿ ಅಂತ. ಸ್ಟೆಪ್ಪರ್ ಇರುತ್ತೆ, ನೋಡಿಕೊಂಡು. ಮಷಿನ್ ಇರುತ್ತೆ, ಮಷಿನ್ ಯೂಸ್ ಮಾಡಿ ನೀವು ಆರಾಮಾಗಿ. ನೋಡಿ ಎಷ್ಟು ಚೆನ್ನಾಗಿದೆ. ವೇಟ್ಸ್ ಹಾಕ್ಕೊಂಡು ನೀವು ಫೀಲ್ ಮಾಡಬೇಕು. ಕೆಲವರು ಒಂದೊಂಥರ ಇವಾಗ ಸ್ಟ್ಯಾಂಡಿಂಗಲ್ಲೂ ಇದೆ, ಅದು ಮಾಡ್ತಾರೆ. ಎಸ್, ಮುಗೀತು ನೋಡಿ ಇವತ್ತು. ಎಸ್, ತುಂಬ ಜನ ನೀರು ಕೂಡ ಕುಡಿಯಲ್ಲ, ದಯವಿಟ್ಟು ನೀರು ಕೂಡ ಕುಡಿಬೇಕು ನೋಡಿ. ಹ್ಞೂ ನೀರಂದರೆ ಕುಡಿತಾರೆ, ಕಮ್ಮಿ ಪರ್ಸೆಂಟೇಜಲ್ಲಿ ಕುಡಿತಾರೆ. ಎಂಟೈರ್ ಡೇ ನೀವು four to five litre water ಕುಡೀರಿ ದಯವಿಟ್ಟು. ಮತ್ತೆ ಅಣ್ಣ ಬಂದರು ನೋಡಿ, ಫೋನ್ ಅದೇ ನೋಡುತ್ತೆ ಮನುಷ್ಯನಿಗೆ. ಫೋನ್ ಯೂಸ್ ಮಾಡ್ಕೊಂಡಿದ್ರೆ ತುಂಬ ಏನು ಮಾಡ್ತಾ ಇರ್ತೀವಿ, ಏನು ಮಾಡಲ್ಲ ಗೊತ್ತಾಗಲ್ಲ ನೋಡಿ. ಮನೇಲೂ ಅಷ್ಟೇ ನೋಡಿ, ನಾನು ಯೂಸ್ ಮಾಡ್ತೀನಿ, ಅತಿಯಾಗಿ ಇರಬಾರ್ದು ನೋಡಿ ಎಲ್ಲ ಅಲ್ವಾ. ತುಂಬ ಅದು ಅತಿ ಮಿತಿಲಿ ಇರ್ಬೇಕು ಯಾವುದೇ ಆದ್ರೂ ಅಷ್ಟೇ ನೋಡಿ ಅಲ್ವಾ. ಯಾವುದೇ ಮಾಡಿದ್ರು ಅತಿ ಮಿತಿಲಿ. ಈ ಅತಿ ಮತ್ತು ಮಿತಿಲಿ ಇರೋದಿರುತ್ತಲ್ಲ ವರ್ಡ್ ತುಂಬ ನೋಡಿ, ಅತಿ ಮಿತಿ ಅನ್ನೋದು ತುಂಬ ಅದರಲ್ಲಿ ಎಷ್ಟೊಂದಿದೆ ಅರ್ಥ. ಅತಿ ಮಿತಿಲಿ ಇರಬೇಕು, ಅತಿ ಮಿತಿಲಿದ್ದರೆ ಎಲ್ಲ ಒಳ್ಳೇದು ನೋಡಿ. ಎಸ್, ವರ್ಕೌಟ್ ಆದ ನಂತರ ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ. ಯೂಶಲಿ ನಾನು ಲೆಗ್ ಮಾಡಿದಾಗ ಕಾರ್ಡಿಯೋ ಮಾಡಲ್ಲ, ಸಮ್ ಟೈಮ್ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಆ್ಯಕ್ಚುಲಿ ಯೂಶಲಿ ನೀವು ಲೆಗ್ ಮಾಡಿದಾಗ ಕಾರ್ಡಿಯೋ ಎಕ್ಸಸೈಸ್ ಅವಶ್ಯಕತೆ ಇಲ್ಲ, ಯಾಕಂದರೆ ನೀವು ಆಲ್ರೆಡಿ ಫುಲ್ ಲೋವರ್ ಬಾಡಿ ಮಾಡಿದಾಗ ಹಾರ್ಟ್ ರೇಟ್ ಲೆವೆಲ್ ಇದೆಯಲ್ಲ ತುಂಬ ಟ್ರೈನ್ ಆಗಿರುತ್ತೆ ನಿಮಗೆ. One fifty one sixty one fifty one sixty ಎಲ್ಲಲ್ಲೇ ಇರುತ್ತೆ, ಒನ್ ಟ್ವೆಂಟಿ, ಆಮೇಲೆ ಕೂಲ್ ಡೌನ್ ಆಗುತ್ತೆ. ಮತ್ತು ನೀವು ಬ್ರೇಕ್ ಕೊಟ್ಟಾಗ ಮತ್ತು ತುಂಬ ಇರುತ್ತೆ ಅದು. ಅದಕ್ಕೆ ನಿಮಗೆ ಏನು ಬೇಕಾಗಲ್ಲ, ಅವಶ್ಯಕತೆ ಇಲ್ಲ ಕಾರ್ಡಿಯೋ ಮಾಡೋದು ಅವತ್ತು ಲೆಗ್ ಮಾಡಿದಾಗ. ಬೇರೆ ದಿನ ಬೇಕಾದರೆ ಮಾಡ್ಕೊಳ್ಳಿ. ಕೆಲವರು ಮಾಡ್ತಾರೆ, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಮಾಡೋ ದಿನ ಮಾಡೋ ಟೈಮಲ್ಲಿ ಮಾಡಲ್ಲ, ಮಾಡೋದೆಲ್ಲ ಮಾಡ್ತಾರೆ. ಹಾಗೆ ನೋಡಿ, ಪ್ರ ತುಂಬ ಜನ ಹಂಗೆ. ಮನುಷ್ಯನಿಗೆ ಏನಾದ್ರು ಸಹಾಯ ಬೇಕಾಗಿರುತ್ತೆ, ಏನು ಬೇಕಾದ್ರೆ ನೀಡಿದಾಗ ಕೊಡಲ್ಲ, ನೀಡಿರ್ಲಾರ್ದಾಗ ಬರ್ತಾರೆ. ಏನೇ ಆದರೂ ಅಷ್ಟೇ, ಊಟ ಆಗಿರಲಿ ಪ್ರತಿಯೊಂದಾಗಿರಲಿ, ಯಾವಾಗ ಬೇಕು ದೇಹಕ್ಕೆ ಕೂಡ ಅಷ್ಟೇ ನೋಡಿ. ಯಾವಾಗ ಬೇಕು ಫುಡ್ಡು ಆವಾಗ ಕೊಡಲ್ಲ, ಯಾವಾಗ ಯಾವಾಗ ಕೊಡ್ತೀರಾ? ಹಾಗೆಲ್ಲ ಕರೆಕ್ಟಾಗಿರ್ಬೇಕೆಲ್ಲ ನೋಡಿ. ಟೈಮ್ ಟೈಮ್ಗೆ ಊಟ ಮಾಡಿ, ಟೈಮ್ ಟೈಮ್ ನಿದ್ದೆ ಮಾಡಿ, ಆರೋಗ್ಯವಾಗಿರಿ, ಖುಷಿಯಾಗಿರಿ. ಅದೇ ನೋಡಿ ಹ್ಯಾಪಿನೆಸ್, ಆಲ್ಮೋಸ್ಟು ಹ್ಯಾಪಿಯಾಗಿರೋಕೆ ಟ್ರೈ ಮಾಡಿ. ಅದ್ರ ಜೊತೆಗೆ ಡೈಲಿ ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಅದೇ ನೋಡಿ, ಫ್ಯಾಮ್ಲಿನೇ ಎಲ್ಲ ಅಲ್ವಾ, ಖುಷಿಯಿಂದ ಚೆನ್ನಾಗಿರಬೇಕು, ಆರೋಗ್ಯವಾಗಿ ಎಲ್ಲ ನೋಡಿಕೊಂಡು ಓವರಾಲ್ ಎಲ್ಲ ಕಡೆಯಿಂದ ಪ್ರತಿಯೊಬ್ಬರು ಫಿಟ್ಟಾಗಿ ಆರೋಗ್ಯವಾಗಿರ್ಬೇಕು ನೋಡಿ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. Thank you so much. Be positive. Thank you.